ಈ ಲೋಕಸಭಾ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ಚುನಾವಣಾ ಆಯೋಗ ಪ್ರಮುಖ ಪಕ್ಷವೊಂದರ ನಾಯಕರಿಗೆ 48 ಗಂಟೆಗಳ, ಅಂದರೆ 2 ದಿನಗಳ ಚುನಾವಣಾ ಪ್ರಚಾರದ ನಿರ್ಬಂಧವನ್ನು ಹೇರಿದೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ, ರಾಜ್ಯಸಭಾ ಸಂಸದ randeep surjewala ಅವರಿಗೆ ಚುನಾವಣಾ ಆಯೋಗ 48 ಗಂಟೆಗಳ ನಿರ್ಬಂಧವನ್ನು ಹೇರಿದೆ. ಅಂದರೆ ಇವತ್ತು ಸಂಜೆ 6 ಗಂಟೆಯಿಂದ ಏಪ್ರಿಲ್ 18ರ ಸಂಜೆ 6 ಗಂಟೆಯವರೆಗೆ ಕಾಂಗ್ರೆಸ್ ನಾಯಕ randeep surjewala, ಕರ್ನಾಟಕದ ಕಾಂಗ್ರೆಸ್ ಉಸ್ತುವಾರಿಯೂ ಆಗಿರುವಂತಹ randeep surjewala ಅವರು ಚುನಾವಣಾ ಪ್ರಚಾರವನ್ನ ಮಾಡುವಂತಿಲ್ಲ. ಎಲೆಕ್ಟ್ರಾನಿಕ್ ಚುನಾವಣಾ ಪ್ರಚಾರ ಆಗಿರ್ಬೋದು, ಸಾರ್ವಜನಿಕ ಸಭೆ ಸಮಾರಂಭಗಳಿರ್ಬೋದು, ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಪ್ರಚಾರ ಇರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಚುನಾವಣಾ ಪ್ರಚಾರ ಇರ್ಬೋದು, ಯಾವುದೇ ರೀತಿಯಾದಂತಹ ಚುನಾವಣಾ ಪ್ರಚಾರಗಳನ್ನ randeep surjewala ಅವರು ಮಾಡುವಂತಿಲ್ಲ. ಚುನಾವಣಾ ಆಯೋಗ randeep surjewala, ಕಾಂಗ್ರೆಸ್ ನಾಯಕ randeep surjewala ಅವರ ಮೇಲೆ 48 ಗಂಟೆಗಳ ಪ್ರಚಾರ ನಿರ್ಬಂಧವನ್ನು ಹೇರಲಿಕ್ಕೆ ಅಥವಾ ಪ್ರಚಾರ ನಿಷೇಧವನ್ನು ಹೇರಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮಾರ್ಚ್ 9ನೇ ತಾರೀಕು randeep surjewala ಅವರು ಬಿಜೆಪಿಯ ಸಂಸದೆಯೂ ಆಗಿರುವ ಹಾಲಿ ಬಿಜೆಪಿ ಅಭ್ಯರ್ಥಿ ಹೇಮಾ ಮಾಲಿನಿ ಅವರ ವಿರುದ್ಧ ಕೊಟ್ಟಂತಹ ಹೇಳಿಕೆ. randeep surjewala ಅವರು ಹೇಳ್ತಾರೆ, ಮಾರ್ಚ್ 9ನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಏನು ಅಂತ ಹೇಳಿದ್ರೆ, MLA MPಗಳು ಅಂದ್ರೆ ಏನು, ಅವರು ನಮ್ಮ ಧ್ವನಿಯನ್ನ ಎತ್ತಬೇಕು ಅಂತ ಹೇಳಿದ್ರೆ ನಮ್ಮ ಪರವಾಗಿ ಧ್ವನಿಯನ್ನ ಎತ್ತಬೇಕು, ಹೀಗಾಗಿ ಅವರನ್ನ ಆಯ್ಕೆ ಮಾಡಲಾಗುತ್ತೆ, ಲಿಕ್ ಮಾಡಲಿಕ್ಕೆ ಅಲ್ಲ ಎನ್ನುವಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಹೇಮಾ ಮಾಲಿನಿ ಅವರ ವಿರುದ್ಧ ಅತ್ಯಂತ ತುಚ್ಛವಾದಂತಹ ಹೇಳಿಕೆಯನ್ನು ಕೊಡ್ತಾರೆ ಮಾರ್ಚ್ 9ನೇ ತಾರೀಕು. ಅದಾದ ಬಳಿಕ randeep surjewala ಅವರ ವಿರುದ್ಧ ಚುನಾವಣಾ ಆಯೋಗ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡುತ್ತೆ. ನಿಮ್ಮ ವಿರುದ್ಧ ಯಾಕೆ ಕ್ರಮಗಳನ್ನು ಕೈಗೊಳ್ಳಬಾರದು, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಏನಿದೆ, ಚುನಾವಣಾ ನೀತಿ ಸಂಹಿತೆ ಏನಿದೆ, ಮಾದರಿ ನೀತಿ ಸಂಹಿತೆ ಏನಿದೆ, ಅದನ್ನ ಉಲ್ಲಂಘನೆ ಮಾಡಿದಿರಿ ಎನ್ನುವಂಥ ಕಾರಣಕ್ಕೋಸ್ಕರ ನಿಮ್ಮ ವಿರುದ್ಧ ಯಾಕೆ ಕ್ರಮಗಳನ್ನು ಕೈಗೊಳ್ಳಬಾರದು ಎನ್ನುವಂತಹ ನೋಟಿಸನ್ನು ಕಳುಹಿಸುತ್ತೆ. ಇವತ್ತು ಚುನಾವಣಾ ಆಯೋಗ ತನ್ನ ನಿರ್ಧಾರವನ್ನ ಪ್ರಕಟಿಸಿದೆ. 48 ಗಂಟೆಗಳ ಚುನಾವಣಾ ಪ್ರಚಾರದ ನಿರ್ಬಂಧವನ್ನು ಹೇರಿದೆ. ಈ ಚುನಾವಣೆಯಲ್ಲಿ ಫಸ್ಟ್ ಟೈಮ್ ಆ ಥರದೊಂದು ಆಕ್ಷನ್ ಅನ್ನು ಚುನಾವಣಾ ಆಯೋಗ ಕೈಗೊಂಡಿರುವಂಥದ್ದು ವೆರಿ ಮಹತ್ವದ ಬೆಳವಣಿಗೆ. ಕಾರಣ ಏನು ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿರುದ್ಧವೂ ಕೂಡ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದಂಥ ಆರೋಪದ ಅಡಿಯಲ್ಲಿ ಕಾಂಗ್ರೆಸ್ನ ನಿಯೋಗ ಚುನಾವಣಾ ಆಯೋಗಕ್ಕೆ ಕಳೆದ ವಾರ ದೂರನ್ನು ಕೊಟ್ಟಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಆಯೋಗ ಏನ್ ನಿರ್ಧಾರವನ್ನು ಕೈಗೊಳ್ಳುತ್ತೆ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಬಟ್ ಕಾಂಗ್ರೆಸ್ ನಾಯಕನ ವಿರುದ್ಧ ಇವತ್ತು ಪ್ರಚಾರಕ್ಕೆ ನಿರ್ಬಂಧವನ್ನು ಹೇರಿರುವಂಥದ್ದು ಚುನಾವಣಾ ಆಯೋಗ. ಚುನಾವಣೆ ಘೋಷಣೆಗೂ ಮೊದಲೇ ಚುನಾವಣಾ ಆಯೋಗ ಕೆಲವೊಂದಿಷ್ಟು ಡೈರೆಕ್ಟಿವ್ಸ್ ಅನ್ನು ಇಶ್ಯೂ ಮಾಡಿತ್ತು. ಪ್ರಚಾರಗಳು ಈ ರೀತಿಯೇ ಇರಬೇಕು ಎನ್ನುವಂಥ ಸೂಚನೆಯನ್ನು ಕೊಟ್ಟಿತ್ತು.
ಸುಳ್ಳು ಹೇಳಬಾರ್ದು, ಮತಿ ಅಥವಾ ಕೋಮುದ್ವೇಷ ಬಿತ್ತುವಂತಹ ಹರಡುವಂತಹ ಯಾವುದೇ ಭಾಷಣಗಳನ್ನು ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಅವಹೇಳನಕಾರಿಯಾಗಿರಬಾರ್ದು, ವೈಯಕ್ತಿಕ ನಿಂದನೆಯಿಂದ ಕೂಡಿರಬಾರ್ದು, ತುಚ್ಛವಾದಂಥ ಹೇಳಿಕೆಯನ್ನು ಕೊಡಬಾರ್ದು. ಇಷ್ಟೆಲ್ಲ ಕೆಲವು ಪ್ರಮುಖ ಅಂಶಗಳನ್ನು ಆಧರಿಸಿ ಚುನಾವಣೆ ಘೋಷಣೆಗೂ ಮೊದಲೇ ಚುನಾವಣಾ ಆಯೋಗ ಡೈರೆಕ್ಟಿವ್ಸ್ ಅನ್ನು ಕೊಟ್ಟಿತ್ತು. ಹೀಗಾಗಿ ಚುನಾವಣಾ ಆಯೋಗದ ಈ ಆದೇಶ ಏನಿದೆ ಅದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ಯಾವ ನೇತಾರರ ವಿರುದ್ಧ, ಯಾವ ನಾಯಕರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ನೋಡೋಣ.